ಮಂಡ್ಯದಲ್ಲಿ ಲೋಕಸಭಾ ಚುನಾವಣೆಯ ಅಬ್ಬರದ ಪ್ರಚಾರ ಶುರುವಾಗಿದೆ. ಮಂಡ್ಯದ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅಟ್ ವೆಂಕಟರಮಣೇಗೌಡ ಮನೆ ಮನೆಗೆ ತೆರಳಿ ಕಾಂಗ್ರೆಸ್ ಮುಖಂಡರನ್ನ ಭೇಟಿ ಮಾಡಿ ಬೆಂಬಲ ಕೋರುತ್ತಿದ್ದಾರೆ. ಅಭ್ಯರ್ಥಿ ಸ್ಟಾರ್ ಚಂದ್ರುಗೆ ಶಾಸಕ ಗಣಿಗ ರವಿಕುಮಾರ್ ಸಾಥ್ ನೀಡಿದ್ದಾರೆ. ರತ್ನಮ್ಮ ಚೆನ್ನೇಗೌಡ ಎಂಬ ಮಹಿಳೆ ಚುನಾವಣಾ ಖರ್ಚಿಗೆ ಹಣ ನೀಡಿ ಆಶೀರ್ವಾದ ಮಾಡಿದ್ದಾರೆ. ಬಳಿಕ ಮಂಡ್ಯದ ಬ್ರಾಹ್ಮಣ ಸಮುದಾಯದ ಮುಖಂಡರನ್ನ ಭೇಟಿ ಮಾಡಿ ನಗರದ ಬ್ರಾಹ್ಮಣ ಸಮುದಾಯ ಭವನದಲ್ಲಿ ಮುಖಂಡರ ಜೊತೆ ಸಭೆ ನಡೆಸಿದ್ದಾರೆ.
ಎಲ್ಲ ಪರಿಚಯ ಮಾಡಿದ್ರೆ ಯಾಕೆ ಕೊಡಕ್ಕೆ ಸಂಪತ್ ಅಂತ ನಮ್ಮ ಏರಿಯಾದ ಮುಖಂಡರು.
ಕಾಂಗ್ರೆಸ್ ಹಳೆಯ
ಹಳೆಯ ಕಾಂಗ್ರೆಸ್ ಕಾರ್ಯಕರ್ತ.
ಸರ್, ನಮ್ಗೆ ಹೇಳ್ತೀರಾ? ಸರ್, ನಮ್ಗೆ ಹೇಳ್ತೀರಾ?
ಆಂಟಿ ಬನ್ನಿ.
ಸರ್, ನಮ್ ನಮ್ಗೆ ಹೇಳ್ತೀರಾ? ನಮ್ ನಮ್ಗೆ ಹೇಳ್ತೀರಾ?
ಒಂದ್ಸರಿ ನಮ್ಮಿಂದ ಸ್ಟಾರ್ಟ್ ಆಗೋದು, ಆಮೇಲೆ ನೀವೆಲ್ಲ ಬೇರೆಯವ್ರಿಗೆ ಹೇಳೋದು. ಬರ್ರಿ ಎಲ್ಲ.
ಜೊತೆ ಜೊತೆಲಿ ಎಮ್ ಎಲ್ ಎ ಅಪ್ಡೇಟ್ ತಗೊಂಡೋಗಿ ಸರ್, ಕೊಡಿ ಸರ್ ಎಲ್ಲರಿಗೂ. ಕೈಲಿ ಯಾರು ಹಿಡ್ಕೊಬೇಡಿ, ತಿನ್ನಕ್ಕೆ ಕೊಟ್ಟಿದ್ದೀವಿ.
ಕೈಲಿ ಯಾರು ಇಟ್ಕೊಳ್ಳಲ್ಲ, ಕೈಲಿದ್ರೆ ಬಾಯಿಗೆ.
ಎಲ್ಲ ಮಾಡಿದೆ. ಎಲ್ಲ ಇವರು ಗುಳಿಗೌಡ್ರೆ.
ಇಲ್ಲಿ.
ರಾಜರಾಜೇಶ್ವರಿ ಟೆಂಪಲ್.